ಕರ್ನಾಟಕ ರಾಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರುದ್ಧ ರಾಜ್ಯ ಮಹಿಳಾ ಆಯೋಗದಿಂದ ಜಿಲ್ಲಾಧಿಕಾರಿಗೆ ನೊಟೀಸ್ ನೀಡಲಾಗಿದೆ. ಎರಡು ಡೆಡ್ಲೈನ್ ಮುಗಿದ್ರೂ ಕೂಡ ಪೋಷ್ ಕಮಿಟಿ ರಚನೆಯಾಗದ ಹಿನ್ನೆಲೆ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಆಯೋಗದಿಂದ ಜಿಲ್ಲಾಧಿಕಾರಿಗೆ ಸೂಚನೆ ನೀಡಲಾಗಿದೆ. ಕಲಾವಿದೆಯರ ಭದ್ರತೆಯ ಹಿತದೃಷ್ಟಿಯಿಂದ ಪೋಷ್ ಕಮಿಟಿ ಮಾಡಬೇಕಿತ್ತು. ಪೋಷ್ ಕಮಿಟಿ ರಚನೆಗೂ ಸ್ಯಾಂಡಲ್ವುಡ್ನಲ್ಲಿ ಕೆಲವರಿಂದ ವಿರೋಧ ವ್ಯಕ್ತವಾಗಿತ್ತು. ಲೈಂಗಿಕ ಕಿರುಕುಳದ ವಿರುದ್ಧ ಸಮಿತಿ ರಚಿಸುವಂತೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗವು ಕರ್ನಾಟಕ ಚಲನಚಿತ್ರ ಮಂಡಳಿ ಲೈಂಗಿಕ ಕಿರುಕುಳದ ವಿರುದ್ಧ ಸಮಿತಿ ರಚಿಸುವಂತೆ ಕನ್ನಡ ಚಲನಚಿತ್ರ ಮಂಡಳಿಗೆ ಸೂಚಿಸಿತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕುಮಾರ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕುಮಾರ್, ಈಗಾಗಲೇ ಏನು ಕರ್ನಾಟಕ ರಾಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರುದ್ಧ ರಾಜ್ಯ ಮಹಿಳಾ ಆಯೋಗದಿಂದ ಜಿಲ್ಲಾಧಿಕಾರಿಗೆ ನೊಟೀಸ್ ಕೂಡ ಕೊಡಲಾಗಿರುವಂತದ್ದು. ಎರಡು ಡೆಡ್ಲೈನ್ ಮುಗಿದ್ರು ಕೂಡ ಇನ್ನೂ ಪೋಸ್ಟ್ ಕಮಿಟಿ ರಚನೆ ಆಗಿಲ್ಲ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ಸ್ ಇದೆ?
ಎಸ್ ರಚನಾ, ಏನು ಈ ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರುದ್ಧ ಮಹಿಳಾ ಆಯೋಗ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ನೋಟಿಸ್ ಅನ್ನ ನೀಡಿರ್ತಾರೆ.
ಹ್ಮ್
ಏನಂತಂತಂದ್ರೆ ಆ ಒಂದು ಹತ್ತು ಜನ ಇರುವಂತ ಒಂದು ಮಹಿಳೆಯರು ಎಲ್ಲಿ ಇರ್ತಾರೆ, ಒಂದು ಕೆಲಸ ಮಾಡ್ಕೊಂಡು ಎಲ್ಲಿ ಇರ್ತಾರ, ಆ ಒಂದು ಇದರಲ್ಲಿ ಒಂದು ಆಯೋಗವನ್ನು, ಆ ಲೈಂಗಿಕ ಕಿರುಕುಳ ವಿರುದ್ಧ ಒಂದು ಆಯೋಗವನ್ನು ಒಂದು ರಚನೆ ಮಾಡ್ಬೇಕಾಗಿರ್ತದೆ.
ಹ್ಮ್ ಹ್ಮ್
ಆ ಇವರು ಸುಮಾರು ಬಾರಿ ಒಂದ್ ಎರಡು ಬಾರಿ ಸಹ ಒಂದು ಆ ಒಂದು ನೋಟಿಸ್ ಅನ್ನು ಸಹ ಕೊಟ್ಟಿದ್ರು ಸಹನು ಯಾವುದೇ ಒಂದು ಕಮಿಟಿ ರಚನೆ ಮಾಡದೆ ಚಲನಚಿತ್ರ ಮಂಡಳಿ ಒಂದು ಹಿಂದೆ ಸರಿಯುವಂತ ಒಂದು ಕೆಲಸದಲ್ಲಿ ಇರ್ತದೆ ಅಂತ ಹೇಳ್ಬೋದು ರಚನಾ.
ಹ್ಮ್ ಹ್ಮ್
ಕೆಲವೊಂದು ನಟಿಯರಿಗೆ ಕನ್ನಡ ಚಲನಚಿತ್ರ ಮಂಡಳಿಯಿಂದ ಅಕಸ್ಮಾತ್ ಚಲನಚಿತ್ರದಲ್ಲಿ ಅಂದ್ರೆ ಆ ಒಂದು ಶೂಟಿಂಗ್ ಟೈಮ್ ಅಲ್ಲಿ ಆಗಿರ್ಬೋದು, ಬೇರೆ ಬೇರೆ ಒಂದು ಇದ್ರಲ್ಲಾಗಿರ್ಬೋದು, ಒಂದು ಲೈಂಗಿಕ ಕಿರುಕುಳಗಳು ಒಂದು ಎದುರಾಗ್ತವೆ ಅಂತ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಒಂದು ಮಹಿಳೆಯರ ಒಂದು ಹಿತದೃಷ್ಟಿಯಿಂದ ಒಂದು ಮಾನವ ವಾಣಿಜ್ಯ ಮಂಡಳಿಗೆ ಒಂದು ಒಂದು ಅಧಿಕಾರವನ್ನು ಒಂದು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಮಹಿಳಾ ಆಯೋಗ ಒಂದು ಅಧಿಕಾರ ಅಧಿಕಾರ ಅಂತಂತಂದ್ರೆ ಅವ್ರಿಗೆ ಒಂದು ಆ, ಒಂದು ಸೇಫ್ಟಿ ಪರ್ಪಸ್ ಆಗಿ ಅವರು ಒಂದು ಒಂದು ಕಂಪ್ಲೇಂಟ್ ಮಾಡುವ ಒಂದು ನಿಟ್ಟಿನಲ್ಲಿ ಆ ಮಹಿಳಾ ಆಯೋಗವನ್ನು ಒಂದು ರಚನೆಯನ್ನು ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಮಹಿಳಾ ಆಯೋಗದಿಂದ ಒಂದು ಎರಡು ಮೂರು ಬಾರಿ ಸಹ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿದ್ರು ಸಹ ಅವರು ಯಾವುದೇ ರಚನೆಯನ್ನು ಕೂಡ ಮಾಡದೆ ಹಿಂದೆ ಇರ್ತಾರೆ.
ಹ್ಮ್
ಆವದ ಒಂದು ಕಾರಣದಿಂದ ಜಿಲ್ಲಾಧಿಕಾರಿಗಳಿಗೆ ಒಂದು ನೋಟಿಸ್ ಅನ್ನ ನೀಡಿರ್ತಾರೆ ರಚನಾ.
ಓಕೆ ಓಕೆ ಧನ್ಯವಾದ ಶಶಿಕುಮಾರ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಕಲಾವಿದೆಯರ ಭದ್ರತಾ ಹಿತದೃಷ್ಟಿಯಿಂದ ಪೋಸ್ಟ್ ಕಮಿಟಿ ಮಾಡಬೇಕಿತ್ತು, ಆದ್ರೆ ಸ್ಯಾಂಡಲ್ವುಡ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವರು ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಇನ್ನೂ ಕೂಡ ಯಾವುದೇ ರೀತಿಯ ಕಮಿಟಿ ಆಗಿಲ್ಲ ಅಂತ ಈಗ ಮಹಿಳಾ ಆಯೋಗದಿಂದ ಜಿಲ್ಲಾಧಿಕಾರಿಗೆ ಒಂದು ದೂರು ಹೋಗಿರುವಂತದ್ದು. ಸೊ ಇನ್ನೆಷ್ಟು ದಿನಗಳು ಬೇಕು ಕೋ ಅಂದ್ರೆ ಕಮಿಟಿಗಳನ್ನ ರಚನೆ ಮಾಡ್ಲಿಕ್ಕೆ ಅಥವಾ ಆದೇಶವನ್ನ ಮಾಡ್ಲಿಕ್ಕೆ ಅನ್ನೋದು ಮಹಿಳಾ ಆಯೋಗದ ಪ್ರಶ್ನೆ ಆಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.